ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವರಿಗೆ, ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ರೈತ ಹೋರಾಟಕ್ಕೆ, ರೈತ ಚಳುವಳಿಗೆ, ರೈತ ಮಹಿಳೆಯರಿಗೆ, ರೈತ ಮಕ್ಕಳಿಗೆ. ಕರ್ನಾಟಕ ರಾಜ್ಯ ರೈತ ಕಂಡ ಧೀಮಂತ ನಾಯಕರು, ರೈತ ಕುಲದ ಘನತೆಯನ್ನ ಇಡೀ ದೇಶದಲ್ಲದೆ ಅಂತಾರಾಷ್ಟ್ರೀಯ ಮಟ್ಟವೂ ಕೂಡ ಎತ್ತಿ ಹಿಡಿದಂತ ಮಹಾನ್ ಚೇತನ, ವಿಶ್ವ ರೈತ ಚೇತನ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರು ನಮ್ಮನ್ನ ಅಗಲಿ ಇಪ್ಪತ್ತೊಂದು ವರ್ಷಗಳು ಇವತ್ತಿಗೆ ಕಳೆದಿವೆ. ಅವರ ದೇಹ ಮಣ್ಣಾಗಿದ್ರು ಕೂಡ ಅವರ ಸಿದ್ಧಾಂತಗಳು, ಅವರ ಆಲೋಚನೆಗಳು, ಅವರ ಚಿಂತನೆಗಳು ಭೂಮಿ ಮೇಲೆ ರೈತ ಕುಲ ಇರೋ ತನಕ ಕೂಡ ಶಾಶ್ವತವಾಗಿ ಉಳಿದಿರುತ್ತೆ ಅಂತ ಹೇಳ್ದ ಅವರ ನೆನಪಲ್ಲಿ ಇವತ್ತು ಅರಳ್ ಗ್ರಾಮದಲ್ಲಿ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡೋ ಮುಖಾಂತರ ಒಂದು ಗ್ರಾಮ ಶಾಖೆಗೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಈ ಒಂದು ಶಾಖೆಗೆ ರಾಜ್ಯದ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಕೆ ಮಲ್ಲಯ್ಯ ಸರ್ ಆಗಮಿಸಿದ್ದಾರೆ. ಮತ್ತೆ ನಮ್ಮ ರಾಮನಗರ ಜಿಲ್ಲೆಯ ಅಧ್ಯಕ್ಷ ಆಗಿರ್ತಕ್ಕಂಥ ತಿಮ್ಮೇಗೌಡರು ಆಗಮಿಸಿದ್ದಾರೆ. ಹಾಗೆ ನಮ್ಮ ತಾಲೂಕಿನ ಹಿರಿಯ ಹೋರಾಟಗಾರರು, ಜೈ ಕರ್ನಾಟಕ ಜನಪರ ವೇದಿಕೆಯ ರಾಜ್ಯ ಸಂಚಾಲಕರಾದ ಕುಮಾರಸ್ವಾಮಿ ಸಹ ಆಗಮಿಸಿದ್ದಾರೆ. ಹಿರಿಯ ಲೇಖಕರು ಕು ಗಿರಿಯಪ್ಪನವರು ಆಗಮಿಸಿದ್ದಾರೆ. ಹಾಗೆ ನಮ್ಮ ತಾಲೂಕಿನ ಅಧ್ಯಕ್ಷರು, ಹಾಗೆ ಗೋ ನಮ್ಮ ತಾಲೂಕಿನ ಗೌರವಾಧ್ಯಕ್ಷರು ಹಾಗೂ ರಾಜ್ಯ ಕಾಯಂ ಸದಸ್ಯರಾಗಿರ್ತಕ್ಕಂಥ ಕೃಷ್ಣಯ್ಯ ಸರ್ ಆಗಮಿಸಿದ್ದಾರೆ. ಮತ್ತೆ ನಮ್ಮ ವಿಜಯ್ ಕುಮಾರ್ ಅವರು, ನಮ್ಮ ಚನ್ನಪಟ್ಟಣ ತಾಲೂಕು ಮುಖಂಡರು, ಅವರು ಕೂಡ ಆಗಮಿಸಿದ್ದಾರೆ. ಹಾಗೆ ನಮ್ಮ ತಾಲೂಕಿನ ಯುವ ಘಟಕದ ಎಲ್ಲ ಕಾರ್ಯಕರ್ತರು, ಎಲ್ಲ ತಾಲೂಕು ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಗ್ರಾಮ ಘಟಕದ ಅಧ್ಯಕ್ಷರುಗಳು, ಹಾಗೆ ನಮ್ಮ ಅರಳಾಳು ಗ್ರಾಮದ ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಜನ ಇವತ್ತು ರೈತ ಸಂಘ ಸೇರ್ಪಡೆಗೊಂಡು ಸಂಘಟನೆಯನ್ನ ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಬಂದಿದ್ದಾರೆ. ಮುಂದೆನೂ ಕೂಡ ಇವರು ರೈತ ಚಳವಳಿ ಉಳ್ಕೊಂಡು ರೈತ ಸಿದ್ಧಾಂತವನ್ನ ಒಪ್ಕೊಂಡು ಇವತ್ತೇನು ಟವಲ್ ಹಾಕೊಂಡಿದ್ದೀರಿ. ರೈತ ಸಿದ್ಧಾಂತದಲ್ಲಿ ರೈತರಿಗೆ ರೈತರಿಗೆ ಆಗಂತ ಅನ್ಯಾಯಗಳು, ಸಮಸ್ಯೆಗಳು, ಸರ್ಕಾರಗಳಾಗಿರ್ಬೋದು, ರಾಜಕಾರಣಿಗಳು, ಯಾವುದೇ ವಿಚಾರ ಆಗಿರಲಿ, ಸ್ವಂತಕ್ಕೋಸ್ಕರ, ನಮ್ಮ ವೈಯಕ್ತಿಕಕ್ಕೋಸ್ಕರ ಸಂಘಟನೆಯನ್ನ ಬಳಸ್ಕೊಳ್ದೇ ಸಮಾಜಕ್ಕಾಗಿ ನಾವೆಲ್ಲರೂ ಕೂಡ ಬದ್ಧವಾಗಿ ದುಡಿತೀವಿ ಅಂತ ಇವತ್ತು ಪ್ರೊಫೆಸರ್ ಅವರ ಒಂದು ನೆನಪಿನ ದಿನ ನಾವು ಟವಲನ್ನು ಧರಿಸ್ಕೊಂಡಿದ್ವಿ. ಎಲ್ಲರೂ ಕೂಡ ಅದೇ ರೀತಿ ನಾವು ಸಂಘಟನೆಯನ್ನ ಮುಂದುವರಿಸಬೇಕು, ಇನ್ನೂ ಅನೇಕ ಹಳ್ಳಿಗಳನ್ನು ಸಂಘಟನೆಯನ್ನ ಮಾಡಬೇಕು ಅಂತ ಕೇಳ್ಕೊತಾ ನಮ್ಮ ರಾಜ್ಯದ ಉಪಾಧ್ಯಕ್ಷ ಆಗಿರುವಂತ ಮಲಯ ಸರ್ ಮಾತಾಡಬೇಕು ಅಂತ ಕೇಳ್ಕೊತಾ.